ಕೈಯ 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 ಕೈಯ.
ಹಿಂದೆ ಕೈ ಕೊಡ್ರಿ, ಹಿಂದೆ ಹಿಂದೆ ಮಾಡ.
ಹ್ಮ್.
ಇದು ಇದು ಬಿ ಎಸ್ ಸಿಕ್ಸ್ ಗಾಡಿ.
ಸೈಲೆಂಟ್ ಸೈಲೆಂಟ್.
ಹಿಂದೆ ಹೋಗ್ಬಿಡಿ.
ಹಿಂದೆ ಹೋಗಿ.
ಇದರಲ್ಲಿ ಬಿ ಎಸ್ ಫೋರ್ ಇದೆಯಲ್ಲ, ಅದು ನೂಟ್ ಹೊಡೆದ್ರೆ ಏನಾಗಲ್ಲ. ಬಿ ಎಸ್ ಫೋರ್ ಇದು. ಬಿ ಎಸ್ ಸಿಕ್ಸ್ ಅಲ್ಲಿ ಕಮಿನ್ಸ್ ಇಂಜಿನ್. ಈ ಇಂಜಿನಿಗೆ ನೂಟ್ಲ್ ಹೊಡೆದ್ರೆ ಇಂಜಿನ್ ಸೀಸ್ ಆಗುತ್ತೆ. ನಾನು ಓಪನ್ ಕೆಲವರು ಯಾರಿಗೂ ಇದು ಡ್ರೈವರ್ಗಳು ಗೊತ್ತಿಲ್ಲ, ಇದನ್ನ ಹೇಳ್ತಾ ಇದ್ದೀನಿ. ಕಮಿನ್ಸ್ ಇಂಜಿನ್ ಇದೆಯಲ್ಲ, ಇದನ್ನ ನೂಟ್ಲ್ ಹೊಡೆದ್ರೆ ಇಂಜಿನ್ ಸೀಸ್ ಆಗುತ್ತೆ. ನಾಳೆ ನಿಮ್ಮ ನೂಟ್ಲ್ ಹೊಡೆದಾಗ ಇವರು ನಮ್ಮ ಕಂಪ್ನಿಯವ್ರು ಏನು ಅವ್ರವ್ರು ಹುಚ್ಚಿರಲ್ಲ, ಇದು ನೀನು ಕೊಡೋದಕ್ಕೆ ಯಾಕೆ ನೂಟ್ಲ್ ಹೊಡಿಬಾರ್ದು ಅಂತ ಫಸ್ಟ್ ಹೇಳಿರ್ತಾರೆ. ಯಾಕೆ ನೂಟ್ಲ್ ಹೊಡಿಬಾರ್ದು ಅಂತಂದರೆ, ನಾಳೆ ಅವರು ಲ್ಯಾಪ್ಟಾಪ್ ಹಾಕ್ತಾರಲ್ಲಿ, ಲ್ಯಾಪ್ಟಾಪ್ ಹಾಕಿದಾಗ ಅಲ್ಲಿ ಚೆಕ್ ಮಾಡ್ತಾರೆ, ಇದು ಗಾಡಿ ಹೆಂಗೆ ಸೀಸ್ ಆಯ್ತು ಅಂದ್ರೆ. ಯಾಕಂದ್ರೆ ಈಗ ಅವ್ನು ಹೊಸ ಇಂಜಿನ್ ಕೊಡ್ಬೇಕಲ್ಲ ಮೂರು ಲಕ್ಷಕ್ಕೆ, ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಇಂಜಿನ್ ಕೊಡ್ಬೇಕು ಅವನು ಹೊಸ ಇಂಜಿನ್.
ಯಾರು ಮಾತಾಡ್ತೀರಿ? ಮಾತಾಡೋ ಹೊತ್ನ್ಯಾಗ ಮಾತಾಡ್ತೀರಲ್ರಿ ಏನ್ರಿ?
ಹೊಸ ಇಂಜಿನ್ಗೆ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಹೊಸ ಇಂಜಿನ್ ಕೊಡ್ಬೇಕು ಅವನು. ಸುಮ್ಮನೆ ಕೊಡಲ್ಲ. ನಾವೇ ಆಗಲಿ ಒಂದು ಸಾವಿರ ಇಲ್ಲ ಐದು ಸಾವಿರ ಅಂದ್ರೆ ಖರ್ಚು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ. ಕಂಪ್ನಿಯವನು ನಮ್ಮ ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಹೊಸ ಇಂಜಿನ್ ಕೊಡ್ಬೇಕಂದ್ರೆ ಅವ್ನು ಹುಚ್ಚನಲ್ಲ.
ಹೌದು.
ಆವಾಗ ಏನು ಮಾಡ್ತಾನೆ? ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡ್ತಾನೆ. ಗಾಡಿ ನೂಟ್ಲ್ ಹೊಡೆದು ಓಡಿಸಿದ್ರು ಅಥವಾ ಇಲ್ಲ ಬೇರೆ ನಮ್ದು ಏನಾನ ಫಾಲ್ಟಿಂದ ಆಯ್ತಾ, ಅಥವಾ ಏನಾನ ಆಯಿಲ್ ಲೀಕ್ ಆಗಿ ಆಯಿತು, ಇಲ್ಲ ಬೇರೆ ಏನೋ ಕಂಪ್ರೆಸರ್ದು ಇದಾಗ ಆಯಿತು, ಇಲ್ಲ ಸಿಸ್ಟಮ್ದು ಏನಾನ ಪ್ರಾಬ್ಲಮ್ ಆಗಿ ಆಯಿತು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾನೆ. ಅವಾಗ ಬರುತ್ತಲ್ಲಿ ಇಂಥದ್ದು ನೀನು ಅದು ಲ್ಯಾಪ್ಟಾಪ್ ಹಾಕಿದ್ರೆ ನೀನು ಇಲ್ಲಿಂದ ಇವಾಗ ಏನಿದು ಮೈಸೂರಿಗೆ ಹೋಗುತ್ತೆ, ಮಾತಿಗೆ ಮೈಸೂರಿಗೆ ಹೋಗುತ್ತೆ. ಮೈಸೂರಿಗೆ ಹೋಗಿ ಮತ್ತೆ ದಾವಣಗೆರೆ ಬರೋದಕ್ಕೆ ಎಷ್ಟು ಸಲ ನೀನು ಕ್ಲಚ್ ತುಳಿದೆ, ಎಷ್ಟು ಸಲ ಕ್ಲಚ್ ಮೇಲೆ ಕಾಲು ಇಟ್ಕೊಂಡಿದ್ಯಾ, ಎಷ್ಟು ಗೇರ್ ಹೊಡೆದಿದ್ಯಾ, ಎಷ್ಟು ಬ್ರೇಕ್ ಹೊಡೆದಿದ್ಯಾ, ಎಷ್ಟು ಎಕ್ಸಲೇಟರ್ ಕೊಟ್ಟಿದ್ಯಾ, ಅಷ್ಟು ತೋರಿಸ್ತದೆ. ಅವಾಗ ಅವ್ನು ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡ್ತಾನೆ, ಇದು ಗಾಡಿ ನೂಟ್ಲಲ್ಲಿ ಇಂಜಿನ್ ಸೀಸ್ ಆಯಿತು ಅಥವಾ ಬೇರೆ ಏನು ಸೀಸ್ ಆಯಿತು ಅಂತ. ಅವಾಗ ನೋಡ್ತಾನೆ, ಈ ನೂಟ್ಲ್ ಹೊಡೆದು ಸರ್ ಗಾಡಿ ಇಂಜಿನ್ ಸೀಸ್ ಆಗಿದೆ ಅಂತ ಅಲ್ಲಿ ತೋರಿಸ್ಬಿಡಿ, ಸ್ಟೇಟ್ಮೆಂಟೇ ಬಂದ್ಬಿಡುತ್ತೆ. ಆವಾಗ ಏನು ಮಾಡ್ತಾನೆ, ನಿಮ್ಮ ಡಿಪೋ ಮ್ಯಾನೇಜರ್ ಆಗಲಿ, ಡಿಪೋ ಡಿ ಸಿ ಆಗಲಿ, ಅವ್ರು ಏನು ಮಾಡ್ತಾರೆ, ನೀನು ನೂಟ್ಲ್ ಹೊಡೆದಿದ್ಯಪ್ಪ ಗಾಡಿ, ನೀನು ನೂಟ್ಲ್ ಯಾಕೆ ಹೊಡೆದೆ ಗಾಡಿನ?
ಡಬಲ್ ಡ್ರೈವರ್ ಇರ್ತಾರಲ್ಲ ಸರ್, ಯಾರು ಹೊಡೆದಾರ?
ಇಬ್ರಿಗೂ ಕೊಡ್ತಾರೆ ಮ್ಯಾಮ್, ಇಬ್ರಿಗೂ ಎಸ್ ಪಿ ಮಾಡ್ತಾರೆ. ಇಲ್ಲ ನೀವು ಆ ದುಡ್ಡು ಕಟ್ಕೊಡಿ ಅಂತ ಕೇಳ್ತಾರೆ. ಇದೇ ಮಾತಿಗೆ
ಏ, ಆ ಸಂಬಂಧ ಇಲ್ರಿ. ಕೇಂಪಲ್ ಬರ್ಲಿಲ್ಲದ್ರೆ ಒಂದು ಅಲ್ರಿ, ಒಂದು ಡ್ರಮ್ ಕುಡಿಲ್ ಬಿಡ್ರಿ. ಕೇಂಪಲ್ ಅದೇನ್ ರೂಲ್ಸ್ ಅಲ್ಲ ಅದು.
ತೂಕ ಮಾತಾಡ್ರಿ, ಯಾರೇ ಮಾತಾಡಿದ್ರು ಸುಮ್ಮನೆ ಉಚಿತ ಪ್ರಶ್ನೆ ಕೇಳ್ಬೇಡ್ರಿ.
ಕೇಂಪಲ್ ಕೇಂಪಲ್ ಸಾಯ್ತೀರಪ್ಪ.
ಅದನ್ನ ಕೇಳ ಫಸ್ಟ್.
ಹಾ.
ಏನ್ ಇವ್ರು ಹೇಳ್ತದಾರಲ್ಲ ಅದನ್ನ ಓಡ್ಸ.
First ಕೇಳು.
ಏನು ಮಾಡಬೇಡ ನೀನು.
ಕೇಂಪಲ್ ಆಮೇಲೆ ಇರ್ಲಿ ಕತೆ ಅದು.
ಹೇಳಿದ್ರಲ್ಲ.
ಇವಾಗ ನಾನು ಕೆ ಎಂ ಎಲ್ ಹೇಳ್ತಾ ಇರೋದು, ಇಂಜಿನ್ ಹೇಳ್ತಾ ಇರೋದು.
ನೋಡಪ್ಪ, ಏನೇ ಪ್ರಶ್ನೆ ಕೇಳ ತೂಕ ಮಾತಾಡ್ರಿ, ಉಚಿತ ಮಾತಾಡ್ರಿ.
ಹಾ, ಇನ್ ಕೇಂಪಲ್ ನಾವೇನ್ ಮಾಡೋಣ ಅಂತಂದ್ರೆ ಏನ್ ಅರ್ಥ ಅದು?
ಮಾಡ್ಕೋಬೇಡ್ರಿ.
ಏನ್ ಹೇಳ್ತಾ ಇದಾರ ಅಂತ ಫಸ್ಟ್ ತಿಳ್ಕೊ.
ಹಂಗಾಗಿ ಈಗ ನಾಳೆ ಅವರು ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿದಾಗ ಹೇಳ್ತಾರೆ, ಇದೇ ಥರ ನೀನು ನೋಡಪ್ಪ, ನೀನು ನೂಟ್ಲ್ ಹೊಡೆದಿದ್ಯಾ, ಅದಕ್ಕೆ ಇಂಜಿನ್ ಸೀಸ್ ಆಗೈತೆ ಅಂತಾರೆ.
ಹ್ಮ್.
ನಿನ್ನ ನಿಮ್ಮ ನಮ್ಮ ಡಿ ಸಿ ಆಗಲಿ, ನಮ್ಮ ಡಿಪೋ ಮ್ಯಾನೇಜರ್ ಆಗಲಿ, ಇಲ್ಲ ನಮ್ಮ ಈ ಡಿ ಎಮ್ ಎ ಆಗಲಿ ಕೇಳ್ತಾರೆ. ಒಂದು ನಿಮಿಷ ಇರು, ಕೇಳ್ತಾರೆ, ನೀನು ನೂಟ್ಲ್ ಯಾಕೆ ಹೊಡೆದೆ ಅಂತ ಕೇಳ್ತಾರೆ. ಮೈಲೇಜ್ ಬಂದಿಲ್ಲ ಸರ್, ನಾನು ನೂಟ್ಲ್ ಹೊಡೆದೆ ಅಂತ ಹೇಳ್ತೀನಿ.
ಕೇಳ್ತಾರ? ಕೇಳ ಯಾರು ಕೇಳಲ್ಲ. ಹ್ಮ್.
ಹೇಳಕ್ಕಾಗತ್ತ ನೀನು?
ಮೈಲೇಜ್ ಬಂದಿಲ್ಲ ಸರ್, ಅದಕ್ಕೆ ನಾನು ನೂಟ್ಲ್ ಹೊಡೆದೆ ಅಂತ. ನೀನು ಮೈಲೇಜ್ ಎಷ್ಟು ಬರುತ್ತೆ ಅಷ್ಟು ತಗೊಂಬ, ನೂಟ್ಲ್ ಯಾಕೆ ಹೊಡೆದೆ?
ಹೌದು, ಕರೆಕ್ಟ್ ಅದು.
ನೂಟ್ಲ್ ಯಾಕೆ ಹೊಡೆದೆ ನೀನು? ಮೈಲೇಜ್ ಎಷ್ಟು ಬರ್ತದೆ ಅಷ್ಟು ತಗೊಂಬ.
ಹ್ಮ್
ಬಂದ್ರೆ ಏನು ಕಮ್ಮಿ ಬಂದರೆ ಒಂದು ಎರಡು ಪಾಯಿಂಟ್ ಮೂರು ಪಾಯಿಂಟ್ ಕಮ್ಮಿ ಬಂತ ನಾನು ಒಂದು ಮಾತು ಅಂತೀನಿ, ಅಷ್ಟೇ ತಾನೇ ಸುಮ್ಮನೆ ಆಗ್ತೀನಿ.
ಹ್ಞೂ ಹೌದು.
ಇವಾಗ ಇಂಜಿನ್ ಸೀಸ್ ಆಗಿದೆ, ನೀನು ದುಡ್ಡು ಕಟ್ಕೊಡು.
ಹೌದು, ಹಂಗೆ ಬರೋದು ಅದು.
ಈಗ
ಕರೆಕ್ಟ್.
ಇದೇ ಮಾತು ನಾನು ಯಾವುದೋ ಬೆಳಗಾಂ ಡಿಪೋನಲ್ಲಿ ಡಿ ಎಮ್ ಎ ಅವ್ರಿಗೆ ಇದ್ರ ಮುಂದೆನೇ ಹೇಳಿದೆ. ಅವನೊಬ್ಬ ಡ್ರೈವರ್ ಇದೇ ಚರ್ಚೆ ಮಾಡ್ದ, ಸರ್ ನಾನು ನೂಟ್ಲ್ ಹೊಡೆದೇ ಓಡಿಸ್ತಾ ಇದ್ದೀನಿ ಸರ್, ಏನಾಗಿಲ್ಲ ಅಂದ. ಈ ಟ್ರಿಪ್ ಹೋಗಿ ನೀನು ನೂಟ್ಲ್ ಹೊಡ್ಕೊಂಡು ರಿಟರ್ನ್ ನೀನು ಬಾ, ಅದು ಯಾವುದೋ ಇದು ಹತ್ತೋಣಿಯಿಂದ ಮುಂದೆ ಯಾವುದೋ ಊರು ಸೊಲ್ಲಾಪುರನೇ ಯಾವುದೋ ಅಂದ, ಮಿರಾಜ್ ಇಲ್ಲಲ್ಲ ಇದು ಸಾಂಗ್ಲಿ, ಸಾಂಗ್ಲಿ ಸಾಂಗ್ಲಿಗೆ ಹೋಗಿ ನೀನು ಬಾ ನೂಟ್ಲ್ ಹೊಡ್ಕಂಡೆ ಅಂದ.
ಹ್ಞೂ ಹ್ಞೂ ಚಿಕ್ಕೋಡಿ ಸಾಂಗ್ಲಿ, ಅದೇ ಬೆಲ್ಟ್ ಬರ್ತದೆ. ಹ್ಞೂ
ಹೌದು ಸರ್, ನಾನು ನೂಟ್ಲ್ ಹೊಡ್ಕೊಂಡೆ ಹೋಗಿ ಬರ್ತೀನಿ ಅಂತಂದ. ಹೋಗಿ ನೂಟ್ಲ್ ಹೊಡ್ಕೊಂಡು ಬೆಳಗಾಂ ಎಂಟ್ರಿ ಆಗ್ತಾಯಿದ್ದಾನೆ, ಇಂಜಿನ್ ಸೀಸ್.
ಹ್ಞೂ ಹ್ಞೂ
ಕಟ್ ಕೊಡ್ಬೇಕು ನೀನು ಅಂತ ಮೂರು ಲಕ್ಷ ಅವ್ನ ಕೈಲಿ ಕಟ್ ಕಳಿಸಿ, ಮೂರು ಲಕ್ಷ ನಲ್ವತ್ತಾರು ಸಾವಿರ ನಿಮ್ಮ ಇವ್ರು ಡಿ ಎಮ್ ಇನೇ, ಬೆಳಗಾಂ ಡಿ ಎಮ್ ಇ.
ಡ್ರೈವರ್ ಡ್ರೈವರ್ ಮೇಲೆ
ನಾನು ಇಷ್ಟು ಹೇಳಿದೆ, ಹೌದು ಡ್ರೈವರ್ಗೆ ನಾನು ಇಷ್ಟು ಹೇಳಿದೆ ಡ್ರೈವರ್ಗೆ, ಯಾವುದೇ ಕಾರಣಕ್ಕೆ ನೂಟ್ಲ್ ಹೊಡಿಬಿಡಿ ಸರ್, ನೂಟ್ಲ್ ಹೊಡೆದ್ರೆ ಗಾಡಿ ಇದು ಕಮೆನ್ಸ್ ಇಂಜಿನು, ನಾರ್ಮಲ್ ಇಂಜಿನ್ ಆದರೆ ನೀವು ನೂಟ್ಲ್ ಹೊಡೆದ್ರೆ ಏನಾಗಲ್ಲ.
ಸರ್ ಒಂದು ನಿಮಿಷ ಸರ್.
ಅಲ್ರಿ, ಯಾವ ಇಂಜಿನ್ ಆದ್ರೆ ಏನು, ಯಾಕೆ ನ್ಯೂಟ್ಲ್ ಹೊಡಿಬೇಕು ನಾವು?
ಒಂದು ನಿಮಿಷ, ಅದನ್ನು ಹೇಳ್ತೀನಿ ಅದನ್ನು ಹೇಳ್ತೀನಿ.
ತಡಿ, ಅದು ಹೇಳಕತ್ತಾರ, ಅದನ್ನ ಹೇಳಕತ್ತಾರ.
ಈ ಇಂಜಿನ್ ಇವಾಗ ಬಂದರೆ ಸಿಸ್ಟಮ್ ಇಂಜಿನ್ನು, ಇದಕ್ಕೆ ನೂಟ್ಲ್ ಹೊಡೆಯಂಗಿಲ್ಲ. ಮಾಮೂಲು ಮಾಮೂಲಿ ಇಂಜಿನ್ ಇದೆ, ಆ ಇಂಜಿನ್ ನೂಟ್ಲ್ ಹೊಡೆದ್ರೆ ಏನಾಗಲ್ಲ.
ಹ್ಞೂ
ಆ ಇಂಜಿನಲ್ಲಿ ನೂಟ್ಲ್ ಹೊಡೆದ್ರೆ ಏನಾಗುತ್ತೆ ಅಂದರೆ ಸೆಂಟ್ರ್ ಜಾಯಿಂಟ್ ಬೇರಿಂಗ್ ಹೋಗುತ್ತೆ, ಬಟ್ ವೀಲ್ ಪಿನಿನ್ ಹೋಗುತ್ತೆ, ವೀಲ್ ಪಿನಿನ್ ಹೋಗುತ್ತೆ.
ಜಾಯಿಂಟು ಕ್ರೌನು ಕ್ರೌನು ಅಷ್ಟೇ.
ಇದ್ರಾಗ ಹಂಗಿಲ್ಲ, ಇದ್ರಾಗ ಇಂಜಿನೇ ಸೀಸ್ ಆಗ್ಬಿಡುತ್ತೆ, ಇಂಜಿನೇ ಸೀಸ್ ಆಗ್ಬಿಡುತ್ತೆ.
ಇವಾಗ ನೋಡ್ರಿ, ಕೆ ಎಂ ಪಿ ಏನು ಗೊತ್ತಾ, ಯಾವ್ದು ಬೈರದಾಗ ಇಲ್ಲ.
ಇವಾಗ ಇನ್ನೊಂದು ನೂಟ್ಲ್ ಹೊಡೆಯೋದು ಯಾಕೆ
ಹ್ಞೂ ಹ್ಞೂ
ಇದೆ ಗೊತ್ತಾ, ನಾವು ನಿಮ್ಮ ನಾವು ಡ್ರೈವರ್ ಕೊಟ್ರ ಅಂತ
ಆಮೇಲೆ ಮಾತಾಡೋಣ, ಯಾರು ಮಾತಾಡ್ಬೇಕು
ಇವ ಅದಾವ ನಮಗ್ ಕೇಳೋ ಉತ್ತರ ಅಲ್ಲಿ
ಅವ್ನ ಒಬ್ಬನಿಗೆ
ಹ್ಞೂ
ಆಮೇಲೆ ಕೇಳೋಣಂತ್ರಿ.
ಇಂಡಿವಿಜುವಲ್ ಆಗಿ ಗೊತ್ತು, ಅವನಿಗೆ ಕೊಟ್ರು.
ಕೇಳೋ ನಮಗ ಅದಾವ
ಈಗ ಅವ್ನ ಡ್ಯೂಟಿ ಇಳಿದ್ಮೇಲೆ ಬ್ಯಾರ್ಯಾರು ಹೋಗಿರ್ತಾರಲ್ಲ,
ಅದನ್ನ ಮ್ಯಾ ಡಿಪೋನಲ್ಲೇ ಇದಾಕ್ಬಿಟ್ಟಾರೆ ಇದನ್ನ ಲಿಸ್ಟು.
ಗೊತ್ತಾಗತ್ತ ಅದು ಯಾರು ಹೊಡೆದಾರ ಅಂತ, ನ್ಯೂಟ್ಲ್ ಯಾರು ಹೊಡೆದಾರ ಅಂತ ಗೊತ್ತಾಗುತ್ತ
ಸರ
ರೀ. ಅವನು ಚರ್ಚೆ ಮಾಡಿಬಿಟ್ಟು ಹೋದ್ನಲ್ರಿ ಡಿಪೋನಲ್ಲಿ.
ಸರ್ ಸರ್ ಸರ್
ಇಲ್ಲ ಇಲ್ಲ, ಈಗ ಇವ್ರು ಏನಂತಾರಂದ್ರೆ ಇಬ್ರು, ಏ ಒಂದ್ ನಿಮಿಷ ತಡ್ರಪ್ಪ, ಒಂದ್ ನಿಮಿಷ.
ಅದು ಅವನಿಗೆ ಗೊತ್ತಾಗೈತಿ ಹೇಳಿದ್ರು ಅವನಿಗೆ. ಈಗ ವಾರದಾಗ ಚಾಟ್ ಇರ್ತಾವೆ, ಎ ಬಿ ಬಾರ್ ಡ್ಯೂಟಿ
ಈಗ
ಶಿವಣ್ಣ,
ಇರ್ತಾವೆ ಇವತ್ತು
ಇವರು
ಯಾವ
ನಾಳೆ ಹೊಡಿ.
ಇವಾಗ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಡೇಟಿಗೆ ಯಾವ ಡೇಟಿಗೆ ಹೋದೆ ಅನ್ನೋದು ಅದನ್ನು ಹೇಳ್ತಾರೆ.
ಸುಮ್ಮನೆ
ಎಲ್ಲ ಇರುತ್ತೆ, ಅದು ಲ್ಯಾಪ್ಟಾಪಲ್ಲಿ ಬಂದ್ಬಿಡುತ್ತೆ.
ಒಂದ್ ನಿಮಿಷ. ಇವಾಗ ಗಾಡಿ ಇವತ್ತು ಒಂದ್ ನಿಮಿಷ, ಇವತ್ತು ನಾಲ್ಕು, ಒಂದ್ ನಿಮಿಷ, ನಾಲ್ಕು ತಾರೀಕು ಇವತ್ತು
ಈಗ ನಾವು ಡ್ಯೂಟಿ ಹೋಗಿಲ್ಲ, ಬೇರೆ ಹೋಗ್ಯಾರ, ಅವ್ರು ನ್ಯೂಟ್ಲ್ ಹೊಡೆದಿರ್ತಾರ.
ಹಾಂ, ಡೇಟ್ ಬರುತ್ತೆ ಅದ್ರಾಗೆ.
ಅದು ಡೇಟ್ ಹಾಕ್ತಾರೆ ಅಲ್ಲಿ. ಈ ಡೇಟಿಗೆ ಎಲ್ಲಿಂದ ಗಾಡಿ ಇವಾಗ ಇದು ಮೈಸೂರಿಗೆ ಹೋಗುತ್ತಲ್ಲ, ಇವಾಗ ಎಲ್ಲ ತಿಪ್ಪಣ್ಣ
ಯಾರು ಒಯ್ದ್ರು, ಅವನು ಯಾರು ಒಯ್ದ,
ಹಾಂ
ಇವಾಗ ಕೊಯಮತ್ತೂರು ಹೋಗ್ತೀಯ, ನಾಳೆ ಅಲ್ಲಿಗೆ ಹೋಗೋದಾ?
ಹ್ಮ್, ನಾಳೆ ಹೋಗೋದು.
ಹಾಂ ಹೌದು, ಇವತ್ತು ಬಿಟ್ಟರೆ ನಾಳೆ ಹೋಗೋದು.
ನಾಳೆ ಅಲ್ಲಿಗೆ ಹೋಗೋದು, ನಾಳೆ ಅಲ್ಲಿಂದ
ಹೌದು,
ಇವತ್ತು ಹೋಗೋಣ, ಅವ್ನು ನ್ಯೂಟ್ಲ್ ಹೊಡೆದಿರ್ತಾನೆ, ಅವ್ನು ನಾಳೆ ಹೊಡಿಯಲ್ಲ.
ಬಿಡೋದು ಬರೋದು ಎಷ್ಟೊತ್ತು ಮತ್ತೆ ಇಲ್ಲಿ
ಸಾಯಂಕಾಲ ಐದುವರೆ ಬಿಡ್ತೀವಿ, ಬೆಳಗ್ಗೆ ಬರ್ತೀವಿ.
ಗಾಡಿಗೆ ಬಳಿ ಬರ್ತಾರೆ.
ಬೆಳಗ್ಗೆ ಇಲ್ಲಿ ಬರ್ತೀಯ.
ಎಂಟು ಗಂಟೆಗೆ. ಹಾಂ, ಎಂಟು ಗಂಟೆಗೆ.
ಇವತ್ತು ನಾಲ್ಕು ಐದು ಆರಕ್ಕೆ ಇಲ್ಲಿ ಬರ್ತೀಯ.
ಹಾಂ,
ನೀವು ಆ ಡೇಟ್ ಹಾಕ್ತಾರೆ, ಈ ಡೇಟಿಂದ ಈ ಡೇಟಿಗೆ ಯಾರು ಓಡಿಸಿದ್ರು ಡ್ರೈವರ್.
ಯಾವ ಎಷ್ಟೊತ್ತಿಗೆ ಆಗಿದೆ
ಆ ಡೇಟ್ ವೈಸ್ ಬರುತ್ತಾ?
ಹಾಂ,
ಅಂತ ಡೇಟ್ ವೈಸು ಟೈಮಿಂಗ್ಸ್ ಎಲ್ಲ ಬರ್ತದೆ ಅದು.
ಸರ ಸರ ಇನ್ನೊಂದು ನಿಮಿಷ ಸರ.
ಈಗ ನಿನ್ ಕೆ ಎಂ ಪಿ ತೆಗಿತೀವಲ್ಲ, ಈ ಆ ಡೇಟ್ ಅಲ್ಲಿ ಬರ್ತೈತಿ, ನೀನ್ ನೋಡಿದ್ದಿಲ್ಲ ಅನ್ನೋದು
ಸರ ಮೈಲೇಜ್ ಎಷ್ಟು ಕೊಟ್ರಿ ಸರ್ ನೀವು ಗಾಡಿಗೆ?
ಕೆಂಪಲ್ ಕಾಟಲ್ಲಿ ಹಂಗೇನೆ ಇದು.
ಇದು ಆರು ಪಾಯಿಂಟ್ ಎರಡು ಮೂರು ಬರುತ್ತೆ.
ಆರು ಪಾಯಿಂಟು.
ನಾನು ಯಾರೋ ಬೇಕಾದ್ರೆ ಆರು ಪಾಯಿಂಟ್ ಐದು ಕೊಟ್ಟಿದ್ದೀನಿ, ನಾನೇ ಹೇಳ್ತಾ ಇರೋದು.
ಹ್ಞೂ ಸರ್. ಹ್ಞೂ ಸರ್.
ಆರು ಪಾಯಿಂಟ್ ಐದು ಕೊಟ್ಟಿದ್ದೀನಿ, ಐದು ಪಾಯಿಂಟ್ ಐದೂವರೆ, ಐದು ಮುಕ್ಕಾಲು, ಆರು ಕೊ ಬೇಕಾದ್ರೆ ನನಗೆ ಇವಾಗ ಇದೇ ಗಾಡಿನಲ್ಲಿ ಕಳಿಸ್ಲಿ ಕೊಯಮತ್ತೂರಿಗೆ, ಇವರೇ ಡ್ರೈವರ್ ಕುತ್ಕೊಂಡ್ಲಿ, ಆರು ಪಾಯಿಂಟ್ ಐದು ಕೊಡ್ತೀನಿ ನಾನು ಇದೇ ಗಾಡಿನ.
ಹ್ಞೂ ಸರ್. ಹಾಂ. ಹ್ಞೂ ಸರ್. ಎಷ್ಟು ಸೀಟ್, ಎಷ್ಟು ಕೆಪಾಸಿಟಿ
ನೀನು ಕೆಪಾಸಿಟಿ ಫುಲ್ ಇರಲಿ ಗಾಡಿ,
ಗಾಡಿನೇ.
ಸ್ಟ್ಯಾಂಡಿಂಗ್ ಇದ್ರು?
ಸ್ಟ್ಯಾಂಡಿಂಗ್ ಇರಲಿ, ನಾನು ಇದು ಚಾಲೆಂಜ್ ಮಾಡಿ ಹೇಳ್ತೀನಿ ಓಪನ್.
ಸಾಧ್ಯ
ಅದು ಅದು ಟೆಕ್ನಿಕ್ ಓಡ್ಸೋ ಟೆಕ್ನಿಕ್ ಓಡ್ಸೋ ಟೆಕ್ನಿಕ್
ಹಾಂ ಅಷ್ಟೇ ಅಷ್ಟೇ ನೋಡಿ, ಟೆಕ್ನಿಕ್
ಮೇನು
ಓಡ್ಸೋ ಟೆಕ್ನಿಕ್ ಟೆಕ್ನಿಕ್ ಅವ್ರಿಗೆ ಗೊತ್ತಿದೆ, ಓಡ್ಸ್ಯಾರ.
ಬೇಕಷ್ಟೇ ಓಡ್ಸೋದು. ಹಾಂ ಏನಿಲ್ಲ, ನಂಬರ್ ಏನು ಮಾಡ್ತೀರ ನಾನು ಅದನ್ನು ಹೇಳ್ತೀನಿ ಕೇಳಿ.
ನಮಗೆ ಗೊತ್ತಿಲ್ವಲ್ಲ. ಹೌದು, ಕರೆಕ್ಟ್ ಹೇಳಿ ಸರ್, ನೀವು ಕರೆಕ್ಟ್ ಒಪ್ಕೊಳ್ಳೋದು.
ಸಾಧ್ಯ ಇಲ್ಲ.
ತುಂಬಿರ್ತದೆ ಆಗಲ್ಲ ಅಂತಾರ, ಸಾಧ್ಯ ಇಲ್ಲ. ನಾನು ಬೇಕಾದ್ರೆ ಇದನ್ನ ಚಾಲೆಂಜ್ ಮಾಡ್ತೀನಿ, ನಿನ್ನೆ ಬಾ ಜೊತೆನಲ್ಲಿ ಅಣ್ಣ, ನೀವೇ ಬನ್ನಿ ಜೊತೆನಲ್ಲಿ.
ಅಂದ್ರೆ ಏನ್ ಗೊತ್ತಾನ, ಅವರು ಟೆಕ್ನಿಕ್ ಐತಲ್ಲ, ಟೆಕ್ನಿಕ್ ಮೇಲೆ ಇದು ಮಾಡ್ತಾರ ಅವ್ರೆಲ್ಲ, ಸ್ವಿಚ್ಗಳು ಅದಾವಲ್ಲ.
ನಿನ್ ಕೈಲೇ ಓಡಿಸ್ ತೋರ್ತಾರೆ.
ಏನಿಲ್ಲ, ಮೇನ್ ಬಟನ್ ಯೂಸ್ ಮಾಡ್ಕೊಳೋದು.
ಸೆನ್ಸರ್ಗಳು.
ಹ್ಮ್.
ಯಾವುದೇ ಕಾರಣಕ್ಕೆ ಈ ಗಾಡಿ ಓಡಿಸ್ತಾ ಇರ್ತೀರಲ್ಲ, ಇದನ್ನು ಕೇಳ್ತೀನಿ ಹೇಳ್ತೀನಿ ನೋಡಿ, ಎಷ್ಟು ಲೀಟರ್.